ಮೊದಲು ಕಾಯಿ ಬಿಡುವುದು ಕೇವಲ ಮೂರು ತಿಂಗಳುಗಳವರೆಗೆ ಇತ್ತು, ಆದರೆ Abimaan ಬಳಸಿದ ನಂತರ ಕಾಯಿ ಬಿಡುವುದು ಆರು ತಿಂಗಳವರೆಗೆ ಮುಂದುವರಿಯುತ್ತದೆ. ನಾನು Abimaan ಅನ್ನು ಮೂರು ಬಾರಿ ಬಳಸಿದ್ದೇನೆ. ಎಲ್ಲಾ ಮೂರು ಬಾರಿಯೂ ನನಗೆ ಉತ್ತಮ ಇಳುವರಿ ಬಂದಿದೆ, ಯಾವುದೇ ಹಾನಿ ಇಲ್ಲ. Orbix ನೀಡುವುದರಿಂದ ಕಾಂಡವು ಉತ್ತೇಜಿಸಲ್ಪಟ್ಟಿದೆ ಮತ್ತು ಕಾಯಿಯ ತೂಕ ಹೆಚ್ಚಾಗಿದೆ. F L ಎಪ್ಪತ್ತೇಳು ನೀಡುವುದರಿಂದ ಹೂವುಗಳು ಹೆಚ್ಚು ಅರಳಿವೆ. ಮೂಡಿದ ಹೂವುಗಳು ಈಗ ಉದುರುವುದಿಲ್ಲ. ಕಾಯಿ ಬಿಡುವ ಸಮಯದಲ್ಲಿ ಕಾಯಿ ಕೂಡ ಉತ್ತಮ ಬಣ್ಣದಲ್ಲಿ ಹೊಂದಿದೆ. ಆರಂಭದಲ್ಲಿ ಇದು ಇನ್ನೂರು ಕೆಜಿಯಲ್ಲಿ ಬರುತ್ತಿತ್ತು, ಈಗ ಅದು ಇನ್ನೂರ ಐವತ್ತು ಕೆಜಿಯಲ್ಲಿ ಬಂದಿದೆ. ಉತ್ತಮ ಇಳುವರಿಯಿಂದಾಗಿ ನನಗೆ ಈಗ ಕಲಕುರಿಚಿ ರೈತರ ಮಾರುಕಟ್ಟೆಯಲ್ಲಿ ಉತ್ತಮ ವ್ಯಾಪಾರ ಸಿಕ್ಕಿದೆ. ನಾನು ಸೇಲಂ ಜಿಲ್ಲೆಯಲ್ಲಿ ವಾಸಿಸುತ್ತಿದ್ದೇನೆ. ನಾನು ಬದನೆಕಾಯಿ ಮತ್ತು ಸುವರ್ಣಗೆಡ್ಡೆ ಬೆಳೆಸಿದ್ದೇನೆ. ಮೊದಲು ನಾನು ರಾಸಾಯನಿಕಗಳನ್ನು ಬಳಸಿದಾಗ ಸಸ್ಯವು ಬೇರು ಹುಳು, ಗೊಣ್ಣೆ ಹುಳುಗಳಿಂದ ಪ್ರಭಾವಿತವಾಗಿತ್ತು. ಈ A P K S ಸಾವಯವ ಕಂಪನಿಯ Abimaan ಗೊಬ್ಬರವನ್ನು ಬಳಸಿದ ನಂತರ ಅವು ಸಮೃದ್ಧವಾಗಿ ಮತ್ತು ಯಾವುದೇ ರೋಗವಿಲ್ಲದೆ ಬೆಳೆದವು. ನಾನು ಒಂದು ಲೀಟರ್ Abimaan ಅನ್ನು ನೂರು ಲೀಟರ್ ನೀರಿನಲ್ಲಿ ಬೆರೆಸಿ ಬೆಳೆಗಳಿಗೆ ನೀರು ಹಾಕಿದ್ದೇನೆ. ನಾನು ಅದನ್ನು ಮೂರು ಬಾರಿ ಪ್ರತಿ ಇಪ್ಪತ್ತೈದು ದಿನಗಳಿಗೊಮ್ಮೆ ನೀಡಿದ್ದೇನೆ. ಸಸ್ಯದಲ್ಲಿ ಮೂರು ಬಾರಿ ಉತ್ತಮ ಬದಲಾವಣೆಯನ್ನು ನಾನು ನೋಡಿದೆ, ಯಾವುದೇ ಹಾನಿಯಾಗಿಲ್ಲ. ಮಳೆ ಬಂದಾಗಲೂ ಬೇರು ಕೊಳೆತ ಸಂಭವಿಸಲಿಲ್ಲ. ಇದರಿಂದಾಗಿ ಬೇರು ಬೆಳವಣಿಗೆ ಮತ್ತು ಇಳುವರಿ ಉತ್ತಮವಾಗಿದೆ. ನಂತರ ನಾನು ಹೆಚ್ಚಿನ ಕವಲು ಬರಲು Orbix ಬಳಸಿದ್ದೇನೆ. ಬೆಳವಣಿಗೆ ಇದರಿಂದಾಗಿ ಕಾಂಡದ ಬೆಳವಣಿಗೆ ಮತ್ತು ಕಾಯಿಯ ತೂಕ ಹೆಚ್ಚಾಗಿದೆ. ಮೊದಲು ನಾನು ರಾಸಾಯನಿಕ ಗೊಬ್ಬರವನ್ನು ಬಳಸಿದಾಗ ಆರ್ಬಿಕ್ಸ್ಗೆ ಹೋಲಿಸಿದರೆ ತೂಕ ಕಡಿಮೆಯಾಗಿತ್ತು. ನಂತರ ನಾನು ಹೂವು ಬಿಡಲು F L ಎಪ್ಪತ್ತೇಳು ಅನ್ನು ಬಳಸಿದ್ದೇನೆ. ಹೂವುಗಳು ಹೆಚ್ಚು ಬೆಳೆದಿವೆ. ಬೆಳೆದ ಹೂವು ಈಗ ಉದುರುವುದಿಲ್ಲ. ಹೂ ಬಿಡುವ ಸಮಯದಲ್ಲಿ ಹೂ ಉತ್ತಮ ಬಣ್ಣದಲ್ಲಿ ಬಂದಿದೆ. ಮೊದಲು ಕಾಯಿ ಕೀಳುವುದು ಕೇವಲ ಮೂರು ತಿಂಗಳವರೆಗೆ ಇತ್ತು, ಆದರೆ Abimaan ಬಳಸಿದ ನಂತರ ಕಾಯಿ ಬಿಡುವುದು ಆರು ತಿಂಗಳವರೆಗೆ ಮುಂದುವರೆದಿದೆ. ಆರಂಭದಲ್ಲಿ ಇನ್ನೂರು ಕೆಜಿ ಇಳುವರಿ ನೀಡುತ್ತಿದ್ದ ಸಸ್ಯವು ಈಗ ಇನ್ನೂರ ಐವತ್ತು ಕೆಜಿ ಇಳುವರಿ ನೀಡಿದೆ. ಉತ್ತಮ ಇಳುವರಿಯಿಂದಾಗಿ ಕಲಕುರಿಚಿ ರೈತರ ಮಾರುಕಟ್ಟೆಯಲ್ಲಿ ಈಗ ಉತ್ತಮ ವ್ಯಾಪಾರವಿದೆ. ಧನ್ಯವಾದಗಳು.